ನೀವೇನಾಗನ ಗೊತ್ತಾ, ಈ ಜಮೀನು ನಾವು ಮಾರ ಅಂತ ಜಮೀನು ಕೊಟ್ಬಿಟ್ಟು ಬೇರೆ ಕೊಡ್ತೀನಿ ಸುಮ್ಮನೆ ಅಂತ ಹೇಳಿದ್ರು.
ನಮಸ್ತೆ. 1 ಎಕರೆ 19 ಕುಂಟೆ, ರೆಡ್ ಸಾಯಿಲು, ಒಂದು ಬೋರ್ ಇದೆ, 1.5 ಇಂಚ್ ನೀರಿದೆ, ಜಾಸ್ತಿ ಇಲ್ಲ. ಮೊದಲೆಲ್ಲ ತರಕಾರಿ ಹಾಕ್ತಿರು, ಇವಾಗ ನೀಲಗಿರಿ ಹಾಕ್ಬಿಟ್ಟಿದ್ದಾರೆ. ಸಾಯಿಲ್ ಮಾತ್ರ ಪ್ಯೂರ್ ರೆಡ್ ಸಾಯಿಲು, ಕೆಂಪು ಮಣ್ಣು. ಮಳವಳ್ಳಿಯಿಂದ 20-22 ಕಿಲೋಮೀಟ್ರ್ ಆಗುತ್ತೆ.
18.
18, 18, 19 ಕಿಲೋಮೀಟ್ರ್ ಆಗುತ್ತೆ. ನರಸೀಪುರದಿಂದ 12 ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಂದ 118. ಬಾಕ್ಸ್ ಸ್ಕ್ವೇರ್ ಆಗಿ ನೋಡಿ, ಅಲ್ಲಿ ಗಂಟೆ ಅಲ್ಲಿವರೆಗೆ ಬರುತ್ತೆ. ರೆಡ್ ಸಾಯಿಲು, ಒಂದು ಬೋರ್ ಇದೆ, ಸ್ಕ್ವೇರ್ ಆಗಿದೆ. 1 ಎಕರೆ 19 ಗುಂಟೆ. ನೋಡಪ್ಪ, ಇಷ್ಟು ದೂರ ಮಾತ್ರ ಚಾನಲ್ ರಸ್ತೆ ಇದು. ಇಷ್ಟು ದೂರ ಬರ್ಬೇಕು ಇದು. ಇದರಿಂದ ಅಟ್ಯಾಚ್ ಚಾನಲ್ ರಸ್ತೆ ಇದು. ಅದೇ ಡಾಂಬರ್ ರಸ್ತೆ ಅಲ್ಲಿ ಕಾಣಿಸ್ತಿದೆ, ಡಾಂಬರ್ ರಸ್ತೆ. ಒಂದು 100 ಮೀಟ್ರಲ್ಲಿ ರಸ್ತೆ ಇದೆ. ಅಲ್ಲಿ ಕಾಣಿಸ್ತಿದೆ ಡಾಂಬರ್ ರಸ್ತೆ. ಇದೆ ಜಮೀನು, 1 ಎಕರೆ 19 ಕುಂಟೆ, ರೆಡ್ ಸಾಯಿಲ್, ಒಂದು ಬೋರೆಲ್ಲಿದೆ.